ಹರಿಶ್ಚಂದ್ರನ ಹೆಂಡತಿ, ಹರಿಶ್ಚಂದ್ರ ಮಗನ ಹೆಸರು ಗೊತ್ತೈತನೋ ನಿನಗೆ? ಆ ಲೇ ಪ್ರಥಮ, ನೀನಿನ್ನ ಚೈಲ್ಡ್ ಕಣೋ, ನೀನ್ ಯಾ ಆರ್ಟ್ ಇಲ್ಲ ಏನಿಲ್ಲ. ಎಲ್ಲಾರ ನಾನ್ ಹೀರೋ ಪಾರ್ಟ್ ಮಾಡಿದ್ರೆ ನನ್ನ ಇಷ್ಟು ವಯಸ್ಸಾಗೈತಲ್ಲ, ನನ್ನ ಡ್ಯಾನ್ಸ್ ನೋಡ್ತಾರೆ, ನಿನಗೇನು ಗೊತ್ತಿಲ್ಲ, ನಿನಗೆ ಆರ್ಟ ಗೊತ್ತಿಲ್ಲ, ನಿನಗೆ ಕಲೆನೇ ಬರೋದಿಲ್ಲ, ನೀನು ಆರ್ಟಿಸ್ಟು ಅಲ್ಲ. ಏನೈತಿ ನಿಂದು? ಯಾವ ಆರ್ಟ್ ಐತಿ ನಿನ್ನ ಹತ್ರ? ಏನ್ ಕಲೆ ಐತಿ? ನೀನೇನು ಹಾಡುಗಾರನ, ಒಳ್ಳೆ ಆಕ್ಟರ್ ನೀನೇನು? ಮಾತೆತ್ತಿದ್ರೆ ಹಿಂದೂ ಪರ ಅಂತ ಓಡಿ ಬರ್ತೀಯಲ್ಲ ನೀನು. ಮತ್ತೆ ನಾವೇನ್ ಹಿಂದೂಗಳ ಅಲ್ಲ? ನಾವ್ ಹಿಂದೂಗಳಲ್ಲ, ನಾವೇನು ಅರಬ್ ಕಂಟ್ರಿಯಿಂದ ಬಂದವ? ಈ ದೇಶದ ಮೂಲ ನಿವಾಸಿಗಳು ನಾವೆಲ್ಲರೂ. ಪೌರುಷ ಅದು ನಿನಗರಿಯದ ವಿಷಯ ಅಂತ ಹೇಳ್ತಾರ. ಹಂಗೆ ಕಾನೂನು ನಿನಗರಿಯದ ವಿಷಯ. ಪ್ರಥಮ ಸಂಬರ್ಗೆ, ಮುತಾಲಿಕ, ಈ ಅಜಿತ್ ಹನುಮಕ್ಕನವರ, ನಿಮಗೆ ಕಾನೂನು ನಿಮಗರಿಯದ ವಿಷಯ. ನಮ್ಮಂತ ಮೂವತ್ತೊಂಬತ್ತು ವರ್ಷ ಸರ್ವಿಸ್ ಆದರೆ ಏಯ್ಟಿ ಫೈವ್ ಬ್ಯಾಚ್ ನಮ್ಮದು. ನನ್ನ ಕೈಯ ಕಲ್ತಾರ ಜಡ್ಜಸ್ ಆಗಿದ್ದಾರೆ, ಹೌದಾ? ನಮ್ಮ ಕೈಯ ಕಲ್ತಾರಲ್ಲ, ಹೈಕೋರ್ಟ್ ಲಾಯರ್ಸ್ ಅದಾರೆ, ಸುಪ್ರೀಂ ಕೋರ್ಟ್ ಲಾಯರ್ ಅದಾರ. ನಮ್ಮ ಹುಡುಗ ಹುಡುಗರು ನನ್ನ ಕೈಯ ಕಲ್ತಾರ, ಸುಪ್ರೀಂ ಕೋರ್ಟ್ ಲಾಯರ್ಸ್ ಅದಾರೆ. ನನ್ನ ಕೈಯ ಕಲ್ತಾರ ನನ್ನ ವಿದ್ಯಾರ್ಥಿಗಳು. ಕಾನೂನು ಅಂದ್ರೆ ಏನ್ ಗೊತ್ತೇನಯ್ಯ ನಿಮಗೆ? ಪೊಲೀಸರ ಇನ್ವೆಸ್ಟಿಗೇಷನ್ ಮೂಗ್ ತೋರ್ಸಕ್ ಹೋಗಿರೆ. ಈ ಅಜಿತ್ ಹನುಮಕ್ಕನವರ, ಸಂಬರ್ಗಿ, ಪ್ರಶಾಂತ್ ಸಂಬರ್ಗಿ, ಪ್ರಥಮ, ಆಮೇಲೆ ಈ ಮುತಾಲಿಕ, ಪ್ರಮೋದ್ ಮುತಾಲಿಕ. ಪ್ರಮೋದ್ ಮುತಾಲಿಕ ಏನ್ ಹೇಳಿದ್ರಿ? ನಿನ್ನ ಗಂಡ ದರ್ಶನ ಹಿಂಗ್ ಮಾಡ್ಯಾನಲ್ಲ, ದರ್ಶನ ನಿನ್ ಗಂಡ ನಿನ್ ಗಂಡ ಹಿಂಗ್ ಮಾಡ್ಯಾನಲ್ಲ, ನೀನು ಬಂದು ಇದಕ್ ಬಂದು ದುರ್ಗಕ್ಕೆ ಬಂದು ಆ ಕುಮಾರ ಅವನು ರೇಣುಕಾ ಸ್ವಾಮಿಯವರ ಮನೆಗೆ ಬಂದು ಅವ್ರು ಬಂದು ಅವ್ರ ಹೆಂಡತಿ ಮಾತಾಡ್ಸ್ಕೋಬೇಕು, ಆ ಹುಟ್ಟ ಮಗುಗೆ ನ್ಯಾಯ ಕೊಡಿಸ್ಬೇಕು ಅಂತ ಮುತಾಲಿಕ ಹೇಳಿದ್ದು. ಅಲ್ಲಯ್ಯ ಮುತಾಲಿಕ, ಆ ದುರ್ಗಕ್ಕೆ ಬಂದ್ರ ಪೊಲೀಸ್ ಪ್ರೊಟೆಕ್ಷನ್ ಕೊಡಾರ ಯಾರು? ಅಕಸ್ಮಾತ್ ನಿನ್ ಗಂಡ ಹಿಂಗ್ ಮಾಡ್ಯಾನ ಅಂದ ಆ ಹೆಣ್ಮಗಳಿಗೆ ಏನಾರ ಅನಾಹುತ ಮಾಡಿದ್ರೆ ನೀನು ತರ ತರ್ತೀಯ, ನೀನ್ ನಿಲ್ಲಿಸ್ತೀಯ ಅನಾಹುತನ? ಅನಾಹುತ ಆಗವ ಆಗವ ಇವತ್ತಾಗೈತ್ ನೋಡ, ಗುಂಡೇನಹಳ್ಳಿ ಅಲ್ಲಿಗೆ ಹೋಗೋ. ಪ್ರಥಮ ನೀ ಅದೇನೋ ಏ ದೊಡ್ಡ ಭಾರಿ ಇಂಟರ್ನ್ಯಾಷನಲ್ ನಟ ನೀನು. ಆ ಏನ್ ಇವನಿಗೆಲ್ಲ ಎರಡು ಕೊಂಬ್ ಬಂದ್ಬಿಟ್ಟವು. ಅಲ್ಲಿ ಸ್ನೇಹ ಇದು ನೇಹ ಹತ್ರ ಹೋದ, ಅವರು ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಆ ಅಂತ ಹೋದ. ಹುಬ್ಬಳ್ಳಿಗೆ ಹೋಗಿ ಪ್ರಚಾರ ತಗೊಳಕ್ಕೆ ಇವನು. ಆಮೇಲೆ ಮೊನ್ನೆ ಇದಕ್ಕೆ ಹೋದ, ದುರ್ಗಕ್ಕೆ ಹೋದ, ಅಯ್ಯ ಮಗುಗ್ ನ್ಯಾಯ ಕೊಡಿಸ್ಬೇಕು ಅಂದ. ಆಮೇಲೆ ಆ ದರ್ಶನ ಹತ್ರ ಹೋದ, ದರ್ಶನ್ ದರ್ಶನ್ ಫ್ಯಾನ್ಸ್ ನನ್ನ ಕೈಯ ಪೊಲೀಸ್ ಡ್ರೆಸ್ ಕೊಡ್ರಿ, ಒಂದ್ ಎಂಟು ದಿವಸ ಪೊಲೀಸ್ ಡ್ರೆಸ್ ಕೊಡ್ರಿ, ಆಮೇಲೆ ಒಂದು ಲಾಠಿ ಕೊಡ್ರಿ. ಈ ದರ್ಶನನ ಫ್ಯಾನ್ಸ್ಗಳಿಗೆ ಇವಾಗ ತಂದೆ ತಾಯಿ ಕೂಳ್ ಹಾಕಕ್ ತಿಕಾನಿಲ್ಲ ಇವರು. ಇವಕ್ಕೆ ಬಂದು ಅಲ್ಲೆಲ್ಲ ರೋಡ್ ಜಾಮ್ ಮಾಡಿ ಇಷ್ಟೆಲ್ಲ ಇದನ್ನ ಮಾಡ್ತದಾರಲ್ಲ ಇವರು, ಎಷ್ಟು ಕೆಟ್ಟರದಾರ ಇವರು ಅಂತಂದೇಳಿ ದರ್ಶನ್ ಫ್ಯಾನ್ಸ್ಗೆ ನೀನು ಮಾತಾಡಿದಿ, ಹೌದಾ? ದರ್ಶನ್ ತಪ್ಪು ಒಪ್ಪು ಇನ್ನೂ ನಿರ್ಧಾರ ಆಗಿಲ್ಲ, ಅದು ಕೋರ್ಟ್ ಕಾನೂನು ನಿನಗೆ ಗೊತ್ತಿಲ್ಲದ್ದು, ನಿನಗರಿಯದ ವಿಷಯ ಅಂತ ಮೆಸೇಜ್ ಕಳಿಸಿದಾರಲ್ಲ, ಇಲ್ಲಿಗಲ್ ಮೆಸೇಜ್ ಕಳ್ಸೋದು, ನೆಕೆಡ್ ಫೋಟೋಗಳು ಕಳ್ಸೋದು. ಆ ಈಗ ನಂದ ಒಂದ್ ಯಾವ್ದೋ ಲೇಡೀಸ್ ಹೆಸರು ಹೇಳೋದು ಬೇಡ, ಆ ಲೇಡೀಸ್ದು ನಂದು ಎರಡು ನೆಕೆಡ್ ಫೋಟೋ ಹಾಕಿ ಸುಮಾರು ನಾಲ್ಕು ವರ್ಷದಿಂದ ಟ್ರೋಲ್ ಮಾಡ್ತಾ ಇದಾರೆ.
ಆ ನಾ ಗಂಡಸು, ನನಗೇನು ಆಗೋದಲ್ಲ ಬಿಡ್ರಿ. ಹೆಣ್ಮಕ್ಳ ಗತಿ ಏನ್ರಿ? ಆ ಎಲ್ಲಾ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾದಾಗ ಯಾರ್ಯಾರು ಅದಾರ ಎಲ್ಲಾ ಹೆಣ್ಮಕ್ಳನ್ನು ಟ್ರೋಲ್ ಮಾಡ್ಯಾರ. ಇದಕ್ಕೆ ಯಾವ ಮೆಸೇಜ್ ಕೊಡೋದು ಕೊಡ್ರಿ, ಇದಕ್ಕೆ ಉತ್ತರ ಕೊಡ್ರಿ ಮೊದಲ. ಮರ್ಡರ್ ಮಾಡ್ಯಾರ, ಬಿಟ್ಟಾರ, ಹೊಡೆದಾರ, ಬಡದಾರ, ಸೆಕೆಂಡ್ರಿ ಅದು ಅದು ಕೋರ್ಟ್ ನಿರ್ಣಯ ಮಾಡ್ತೈತಿ. ಕುತ್ಕಂದ್ ಇಲ್ದಲ್ಲ, ಕುತ್ಕಂದ್ ಇಲ್ಲಿ ಒಂದು ವಾಟ್ಸಪ್ ಐತೆ ಅಂದ್ ಹಿಚ್ಚಿಕಂದ್ ಕುತ್ಕಂದ್ ಏನ್ ಬೇಕಂತ ಮಾಡ್ತೀರ ಕೆಲಸ ಇಲ್ದಲೆ ಟ್ರೋಲ್ ಮಾಡೋದು. ಆ ಈ ಬೋಸಡಿ ಮಕ್ಕಳು ಒಂದು ನೂರ ಎಂಟು ಟ್ರೋಲ್ ಮಾಡ್ಯಾರ, ನಾವು ಸಾವಿರದ ಎಂಟು ಮಾಡ್ಯಾರ. ವಾ ಅಶ್ಲೀಲವಾಗಿ ಮಾಡಿದಾರ ನಮ್ಮವ. ಆ ರಾಹುಲ್ ಗಾಂಧಿದ್ ಮಾಡಿದ್ದಾರೆ, ಸಿದ್ದರಾಮಯ್ಯರ್ದು ಮಾಡಿದ್ದಾರೆ, ಕುಮಾರಸ್ವಾಮಿದ್ ಮಾಡಿದ್ದಾರೆ, ದೇವೇಗೌಡರದ್ದು ಮಾಡಿದ್ದಾರೆ, ಯಾ ಮತ್ತೆ ನರೇಂದ್ರ ಮೋದಿದು ಮಾಡಿದ್ದಾರೆ. ಇದಕ್ಕ ಪೊಲೀಸ್ನರ ಹತ್ರ ಉತ್ತರ ಐತೇನ?